ಎಸ್, ನಿನ್ನೆ ಅದ್ದೂರಿಯಾಗಿ ಜಂಬೂ ಸವಾರಿ ನಡೆದಿತ್ತು. ಆ ಸಂದರ್ಭದಲ್ಲಿ ಮೈಸೂರು ಪೊಲೀಸರಿಗೂ ಮತ್ತು ಸಾರ್ವಜನಿಕರ ನಡುವೆ ಸಾಕಷ್ಟು ಘರ್ಷಣೆಯಾಗಿತ್ತು. ನಿನ್ನೆ ಅದ್ಭುತವಾದಂತಹ ದಿನ ಅನ್ನುವಂತಹ ಕಾರಣಕ್ಕೆ ಈ ಬಗ್ಗೆ ನಾವು ಸುದ್ದಿ ಮಾಡಿರಲಿಲ್ಲ, ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕೆ ಕಾರಣ ಜಿಲ್ಲಾಡಳಿತದ ವೈಫಲ್ಯ. ಎಸ್, ಮೈಸೂರು ಜಂಬೂ ಸವಾರಿಯಂದು ಜನ ಪೊಲೀಸ್ ಘರ್ಷಣೆ, ಆಡಳಿತದ ವೈಫಲ್ಯ ಬಯಲು. ಎಸ್, ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ನಡೆದಂತಹ ಜಂಬೂ ಸವಾರಿಯ ದಿನದಂದು ಸಾರ್ವಜನಿಕರು ಮತ್ತು ಪೊಲೀಸರ ನಡುವೆ ಘರ್ಷಣೆ ನಡೆದಂತಹ ಘಟನೆ ವರದಿಯಾಗಿತ್ತು. ಈ ಘರ್ಷಣೆಗೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯ ನಿರ್ವಹಣೆಯಲ್ಲಿನ ಲೋಪದೋಷಗಳೇ ಕಾರಣ ಎಂದು ಸಾರ್ವಜನಿಕರು ಆರೋಪಿಸ್ತಾ ಇದ್ರು. ಈ ಘಟನೆಯಿಂದಾಗಿ ಜಾತ್ರೆಯಲ್ಲಿ ಭಾಗವಹಿಸಲು, ಅಂದ್ರೆ ಈ ಮಹೋತ್ಸವದಲ್ಲಿ ದಸರಾದಲ್ಲಿ ಪಾಲ್ಗೊಳ್ಳಲು ಬಂದಿದ್ದಂತಹ ಜನರು ತೀವ್ರ ತೊಂದರೆಗೆ ಒಳಗಾದರು. ಜಂಬೂ ಸವಾರಿಯ ದಿನದಂದು ಜನಸಂದಣಿ ಹೆಚ್ಚಾಗಿದ್ದಂತಹ ಕಾರಣ ಸಂಚಾರ ದಟ್ಟಣೆ ಉಂಟಾಗಿ ಜನರು ತೊಂದರೆ ಅನುಭವಿಸಿದರು. ಅಲ್ಲದೆ ಕೆಲವು ಕಡೆಗಳಲ್ಲಿ ಪೊಲೀಸರು ಮತ್ತು ಸಾರ್ವಜನಿಕರ ನಡುವೆ ಮಾತಿನ ಚಕಮಕಿ ನಡೆದು ಅದು ಘರ್ಷಣೆಗೆ ಕಾರಣವಾಗಿತ್ತು. ಪ್ರಕ್ಷ ಪ್ರತ್ಯಕ್ಷದರ್ಶಿಗಳು ಕೂಡ ಇದ್ರ ಬಗ್ಗೆ ಸಾಕಷ್ಟು ಆರೋಪಗಳ ಮೇಲೆ ಆರೋಪಗಳನ್ನು ಮಾಡಿದ್ದಾರೆ. ಪೊಲೀಸರು ಜನರ ಮೇಲೆ ಲಾಠಿ ಪ್ರಹಾರ ನಡೆಸಿದ್ರೆ ಏನ್ ಕೆಲವು ಕಡೆ ಸಣ್ಣ ಪುಟ್ಟ ಲಾಠಿ ಪ್ರಹಾರನು ಕೂಡ ಮಾಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಹೊರಗಡೆ ಬಂದಿರುವಂತಹದ್ದು. ಇದರಿಂದ ಹಲವು ಮಂದಿಗಳಿಗೆ ಗಾಯ ಕೂಡ ಆಗಿದೆಯಂತೆ. ಘಟನೆ ಕುರಿತು ಪ್ರತಿಕ್ರಿಯಿಸಿದಂತಹ ಜಿಲ್ಲಾಧಿಕಾರಿಗಳು ಜಂಬೂ ಸವಾರಿಯನ್ನ ಯಶಸ್ವಿಯಾಗಿ ನಡೆಸಲು ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಲಾಗಿತ್ತು. ಆದಾಗ್ಯೂ ಕೆಲವು ತಾಂತ್ರಿಕ ಕಾರಣಗಳಿಂದ ಕೆಲವೊಂದು ಸಮಸ್ಯೆಗಳು ಉಂಟಾಗಿದ್ದು ಇದನ್ನ ಪರಿಹರಿಸಲು ನಾವು ಪ್ರಯತ್ನಿಸ್ತಾ ಇದ್ದೇವೆ ಎಂದು ಹೇಳಿಕೆ ನೀಡಿದ್ರು. ಆದರೆ ಜಿಲ್ಲಾಡಳಿತದ ಈ ಪ್ರತಿಕ್ರಿಯೆಗೆ ಸಾರ್ವಜನಿಕರ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಈ ಘಟನೆಯ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಮಾಜಿ ಶಾಸಕರೊಬ್ಬರು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸಮನ್ವಯದಿಂದ ಕೆಲಸ ಮಾಡದೇ ಇದ್ದ ಕಾರಣ ಈ ದುರ್ಘಟನೆ ಸಂಭವಿಸಿದೆ. ಜನರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳುವಲ್ಲಿ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಆರೋಪಿಸಿದ್ರು. ಈ ಘಟನೆಗೆ ಸಂಬಂಧಿಸಿದಂತೆ ಸಮಗ್ರ ತನಿಖೆ ನಡೆಸಬೇಕು ಮತ್ತು ತಪ್ಪಿತಸ್ಥರ ಅಂದ್ರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಆಗ್ರಹಿಸಿದ್ರು. ಇನ್ನು ಘರ್ಷಣೆಗೆ ಸಂಬಂಧಪಟ್ಟಂತೆ ಪೊಲೀಸ್ ಆಯುಕ್ತರು ಪ್ರತಿಕ್ರಿಯೆ ನೀಡಿದ್ದು, ಘಟನೆಯ ಕುರಿತು ತನಿಖೆ ನಡೆಸಲಾಗ್ತಾ ಇದೆ, ತಪ್ಪಿತಸ್ಥರೆಂದು ಕಂಡು ಬಂದವರ ವಿರುದ್ಧ ಖಂಡಿತವಾಗಿಯೂ ಕ್ರಮ ಕೈಗೊಳ್ಳಲಾಗುವುದು ಅಂತ ಕೂಡ ತಿಳಿಸಿದ್ದಾರೆ. ಘಟನೆಯಿಂದಾಗಿ ಸಾರ್ವಜನಿಕರ ಆಕ್ರೋಶ ಹೆಚ್ಚಾಗಿದ್ದು, ಮುಂದೆ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸುವಂತೆ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದರು.
ಟಿಕೆಟ್ ಯಾಕೆ ಸೇಲ್ ಮಾಡ್ಬೇಕು? ಮತ್ತೆ ಟಿಕೆಟ್ ಯಾಕೆ ಸೇಲ್ ಮಾಡ್ಬೇಕು?
ಅದೇ ನಮಗ್ ಕೇಳಿದ್ರೆ ನಾವ್ ಏನ್ ಹೇಳೋದು ಹೇಳು?
ನೋಡಿ ಸರ್, ನಾವು ಹಾಸನಿಂದ ಬಂದಿದ್ದೀವಿ. ಐದು ಜನ ಸ್ನೇಹಿತರು ಆರೂವರೆ ಸಾವಿರ ಕೊಟ್ಟು ಕಾರ್ಡ್ ತಗೊಂಡು, ಇದು ಸಂಪೂರ್ಣ ಜಿಲ್ಲಾ ಜಿಲ್ಲಾ ಆಡಳಿತ, Special Officer of Dasara, Deputy Commissioner of Mysore, ಸಂಪೂರ್ಣ ವಿಫಲವಾಗಿದೆ ಆಡಳಿತ ಇದು. ಮತ್ತು ಪೊಲೀಸ್ ವೈಫಲ್ಯತೆ ಎದ್ದು ಕಾಣ್ತಾ ಇದೆ.
ಏನಿನ್ನ ಎಲ್ರು ಸಾಯ್ತಾ ಇದಾರೆ ಪಾಪ, ಹೆಂಗಸರು, ಮಕ್ಕಳು, ಮತ್ತೋರು, ವಯಸ್ಸಾದವರು.
ಒಂದು ಬರ್ಲಿಕ್ಕೆ ಒಂದು ಸರಿಯಾದ ಒಂದು ವ್ಯವಸ್ಥೆ ಇಲ್ಲ.
ಈಗ ನೋಡಿ, ಎಲ್ಲ ಈಗ ನಮ್ಮ ವಯಸ್ಸಿನವ್ರು ನೀವೆಲ್ಲ.
ಗೇಟ್ ನಲ್ಲಿ ಹತ್ತಾರು ಸಾವಿರ ಜನ ನಿಂತಿದ್ದಾರೆ.
ಈಗ ನಮ್ಗೆ ಅರವತ್ತೈದು ಎಪ್ಪತ್ತು ವರ್ಷ.
ಏನಾದ್ರೂ ಕಾಲ್ ತುಳಿತ ಆದ್ರೆ ಅದಕ್ಕೆ ಹೊಣೆ ಯಾರು?
ಆ ಏನಕ್ ಬರ್ತೀವಿ?
ಪೊಲೀಸ್ ಅಧಿಕಾರಿಗಳು ವೈಫಲ್ಯ ಆಗಿದೆ.
ಮಕ್ಳುಗಳು ಕರ್ಕೊಂಡ್ ಬಂದಿರ್ತೀವಿ. ಆ
ಅದ
ಮತ್ತೆ ಸಂಪೂರ್ಣ
ದಸರಾ ನೋಡಕ್ ಬರ್ತೀವ, ಅನುಭವ್ಸಕ್ ಬರ್ತೀವ?
ರೇಟ್ ತೋರಿಸಿ, ರೇಟ್ ರೇಟ್.
ಇದನ್ನ ದುಡ್ಡು ಕೊಟ್ಬಿಟ್ಟು
ಆರೂವರೆ ಸಾವಿರ ಕೊಟ್ಟು ಕಾರ್ಡ್ ತಗೊಂಡಿದೀವಿ. ಇದು ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಇದು.
ಹ್ಮ್ ಅದೇ ಯಾತಕ್ ಮಾಡ್ಬೇಕು?
ಯಾತಕ್ಕಾಗಿ ಮಾಡ್ಬೇಕಿದು ಸರ್ಕಾರ?
ಸುಮ್ನೆ ಇದ್ಬಿಡ್ಬೇಕು ಮನೇಲಿ.
ಎಷ್ಟು ಕಾರ್ಡ್ಸ್ ನ ಇಶ್ಯೂ ಮಾಡ್ತಾರೆ ಅಷ್ಟು ಜನ ಬಿಡ್ಬೇಕು ಇವ್ರು.
ಹಾ, ಅದೇ ಅದೇ ಆರೂವರೆ ಸಾವಿರ ರೂಪಾಯಿ ಕಾರ್ಡ್ ಕೊಟ್ಟು ಹನ್ನೆರಡೂವರೆ ಗಂಟೆಯಲ್ಲಿ ಗೇಟಿಂದ ಒಳಗಡೆ ಬಂದು ಅಲ್ಲಿ ಇಲ್ಲಿವರೆಗೆ ಟೈಮ್ ಇವಾಗ ಎಷ್ಟು, ಎರಡೂವರೆವರೆಗೂ ಅಲ್ಲಿ ನಿಂತಿದ್ದು, ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ.
ದುಡ್ಡು ಕೊಡೋಣ ಯಾರು ಇವ್ರಿಗೆ? ಮನೆ ಮರ್ಯಾದೆ ಇಲ್ವಾ ಇವ್ರಿಗೆ?
ಇದಕ್ಕೆ ಯಾರು ಇದನ್ನ ದುಡ್ಡು ಆರೂವರೆ ಸಾವಿರ ವಾಪಸ್ ಕೊಡೋರು ಯಾರು? ಈ ವ್ಯವಸ್ಥೆ ಮಾಡಕ್ಕೆ ಯಾತಕ್ ಮಾಡ್ಬೇಕು? ಇದ್ ಮಾಡೋದ್ಕಿಂತ ಮನೇಲಿ ಇರ್ತೀವಿ ನಾವು. ಬಾ, ಇನ್ ಯಾವ್ದು ಇಸ್ಕೊ ಇಶ್ಯೂನೇ ಮಾಡ್ಬಿಡಿ ನೀವು. ದಸರಾ ಹೊರಗಡೆ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಒಳಕ್ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಒಂದ್ ಸಾವಿರ ರೂಪಾಯಿನ ಕಾರ್ಡು, ಮೂರುವರೆ ಸಾವಿರ ರೂಪಾಯಿ ಕಾರ್ಡು, ಆರೂವರೆ ಸಾವಿರ ರೂಪಾಯಿ ಕಾರ್ಡು, ದುಡ್ಡು ಹಂಗೆ ಬರುತ್ತಾ ಯಾರಿಗಾರು? ಈಗ ಬೆಳಗ್ಗೆಯಿಂದ ಇದಕ್ಕೋಸ್ಕರ ನಾವು ಹಾಸನಿಂದ ಬಂದು ಹ್ಮ್ ಆ ಇಲ್ಲಿ ಕಾದು, ಇಲ್ಲಿ ಬಸ್ಸಿಂದ ಬಂದು, ಇಲ್ಲಿ ವನವಾಸ ಹಾಕೊಂಡು ಬಂದು, ಇಲ್ಲಿ ಬಂದು, ಇಲ್ಲಿ ಒಳಗಡೆ ವ್ಯವಸ್ಥೆ ಬೇಡ, ನೀರ್ ಬೇಡ, ನೀರಿಲ್ಲ, ಕುಡಿಯಕ್ ನೀರಿಲ್ಲ, ತಿನ್ನಕ್ ಅನ್ನ ಇಲ್ಲ. ನನ್ನಂಥವ್ರು ಎಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ. ಈ ಗೇಟಲ್ಲ, ಇನ್ನೊಂದು ಗೇಟ್ ಆ ಕಡೆ ಗೇಟ್ ಇದೆ, ಆ ಗೇಟಲ್ಲೂ ಸಹ ಹಿಂಗೆ ಇದೆ. ಇದಕ್ಕೆಲ್ಲ ಯಾರು ಹೊಣೆ? ಸರ್ಕಾರನೇ ತಾನೇ ಹೊಣೆ. ಇಲ್ಲ, ಈ ವ್ಯವಸ್ಥೆ ಯಾಕೆ ಮಾಡಿಸ್ತಾರೆ ಇದನ್ನ?